ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ರಾಮನಗರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಲಕ್ಷ್ಮೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಚ್ಚಿನ ಫಲಾನುಭವಿಗಳು ಇದರ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ.
ಮನೆ ಕೊಡೋಕ್ಕೆ ಮಕ್ಕಳು ಮರಿ ಎಲ್ಲನೂ ಸೂರು ಎಲ್ಲ ನಾವು ಲಕ್ಷ್ಮೀಪುರ ಪಂಚಾಯತ್ಗೆ ಹೋಗಿ ನಮ್ಗೆ ಮನೆ ಕೊಡಿ ಅಂತ ಕೇಳ್ಕೊಂಡು ಅವರು ನಮಗೆ ಮನೆ ಕೊಟ್ಟರು.
ದೂರದರ್ಶನದೊಂದಿಗೆ ಫಲಾನುಭವಿ ಮುನಿಯಮ್ಮ, ಹಲವು ವರ್ಷಗಳಿಂದ ಗುಡಿಸಲಿನಲ್ಲಿ ವಾಸವಾಗಿದ್ದು, ಇದೀಗ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಅನುದಾನ ಪಡೆದು ಸೂರು ಕಲ್ಪಿಸಿಕೊಂಡಿದ್ದೇವೆ, ಕೇಂದ್ರ ಸರ್ಕಾರಕ್ಕೆ ಆಭಾರಿ ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರ ನಮಗೆ ಅನುಕೂಲ ಅಂತ ನಾವು ನಮಗೆಷ್ಟು ಸಂತೋಷ ಆಗೋಯ್ತು. ಕೇಂದ್ರ ಸರ್ಕಾರ ನಮಗೊಂದು ಮನೆ ಕೊಟ್ಟರು ಅಂತ ನಮಗೆ ಭಾರಿ ಸಂತೋಷ ಆಗೋಯ್ತು.
ಮತ್ತೋರ್ವ ಫಲಾನುಭವಿ ಭೈರಮ್ಮ, ಸ್ವಂತ ಮನೆ ನಿರ್ಮಾಣ ಮಾಡಿಕೊಳ್ಳಲು ಸಾಧ್ಯವಾಗದೆ ಹಳೆಯ ಮನೆಯಲ್ಲಿ ವಾಸವಿದ್ದೆವು, ಆಗ ಜೀವನ ನಡೆಸುವುದು ಕಷ್ಟಕರವಾಗಿದ್ದು, ಇದೀಗ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಅನುದಾನ ಪಡೆದು ಮನೆ ಕಟ್ಟಿಕೊಂಡಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನನ್ನ ಹೆಸರು ಭೈರಮ್ಮ ಅಂತ. ಕೇಂದ್ರ ಸರ್ಕಾರದಿಂದ ಮನೆ ಮಾಡಿಕೊಟ್ಟವ್ರೆ. ತೂತ್ ಮನೇಲಿದ್ದೋ ನಾವು. ಇವಾಗ ಏನು ಸಂತೋಷದಿಂದ ಇದ್ದೀನಿ ನಾನು. ಏನು ತೊಂದರೆ ಇಲ್ಲ, ಮನೆದು ಏನು ತೊಂದರೆ ಇಲ್ಲ, ಸಂತೋಷದಿಂದ ಇದ್ದೀವಿ.
ಅದೇ ರೀತಿ ಅವ್ರ ಹಿಂದೆ ಗುಡಿಸಲಿರುವಂಥವ್ರು ಇರ್ಬೋದು, ಮನೆಗಳು ಇಲ್ಲದೆ ಇರುವಂಥವರೆಲ್ಲ ಈಗ ಅವ್ರ ಮನೆ ಆಯ್ಕೆ ಆದ್ಮೇಲೆ ತುಂಬಾ ಅನುಕೂಲವಾಗಿ ಈಗ ಮನೆಗಳನ್ನ ಕಟ್ಕೊಂಡಿದ್ದಾರೆ.
ಗ್ರಾಮ ಪಂಚಾಯಿತಿ ಅಧಿಕಾರಿ ಜಯಶಂಕರ್, ಗ್ರಾಮ ಪಂಚಾಯಿತಿ ಸಭೆಯ ಮೂಲಕ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಮನೆ ನಿರ್ಮಾಣಕ್ಕೆ ಹಂತ ಹಂತವಾಗಿ ಅನುದಾನ ಬಿಡುಗಡೆ ಮಾಡಲಾಗುತ್ತದೆ ಎಂದರು.
ಹಿಂದೆ ಈಗ ಎಕ್ಸಾಂಪಲ್ ಗುರುದೊಡ್ಡಿ ಗ್ರಾಮ ಇರ್ಬೋದು, ಈಗ ಮುನಿಯಮ್ಮ ವೈಫ್ ಆಫ್ ಮಹಾದೇವಪ್ಪ ಅನ್ನೋರು ಅವರು ಕೂಡ ಆಯ್ಕೆ ಮಾಡಿದ್ದು. ಹಿಂದೆ ಅವರು ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ರು. ಆದ್ರೆ ಇವತ್ತು ಅವ್ರ ಮಕ್ಕಳ ಜೊತೆ, ಅವ್ರ ಗಂಡ ಮಕ್ಕಳ ಜೊತೆ ಬಹಳ ಸುಸಜ್ಜಿತವಾದ ಮನೆಯನ್ನ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಈ ಕೇಂದ್ರ ಸರ್ಕಾರದ ಯೋಜನೆಯಿಂದ ಸುಸಜ್ಜಿತವಾದ ಮನೆಗಳನ್ನ ಕಟ್ಕೊಳ್ಳೋಕೆ ಅನುದಾನ ಕೂಡ ಕೇಂದ್ರ ಸರ್ಕಾರದಿಂದನೇ ಕೂಡ ಬರ್ಸ್ತಾ ಇದೆ.
ಉಳ್ಕೊಂಡಿರೋದು 598.
ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ದಿಗ್ವಿಜಯ್ ಬೋಡ್ಕೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಜಿಲ್ಲೆಯಾದ್ಯಂತ 885 ಸೂರುಗಳ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡಿದ್ದು, ಈಗಾಗಲೇ 287 ಮನೆಗಳ ಕಾಮಗಾರಿ ಪೂರ್ಣಗೊಂಡಿದೆ. ಉಳಿದ 587 ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ತಿಳಿಸಿದರು.
ಈಗಾಗಲೇ ನಮ್ಮ ಜಿಲ್ಲೆಗೆ 2180 ಮನೆಗಳನ್ನ.